ಚಿತ್ರದುರ್ಗದ ಕೆಳಗೋಟೆ ಬಡಾವಣೆಯ ಬಾರ್ಲೈನ್ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಅವ್ಯವಸ್ಥೆಯ ಆಗರವಾಗಿದ್ದು, ಇದರ ಬಗ್ಗೆ ಒಂದು ಸ್ಪೆಷಲ್ ವರದಿ ಇಲ್ಲಿದೆ. ಇನ್ನು ದೊಡ್ಡದಾದ ಶಾಲಾ ಆವರಣ, ಹಳೆಯ ಕಟ್ಟಡ, ಒಡೆದ ಮೇಲ್ಛಾವಣಿಯ ಹೆಂಚುಗಳು, ಕಸದ ರಾಶಿಯಿಂದ ಕೂಡಿದ ಶಾಲಾ ವಾತಾವರಣ, ಬಿದ್ದು ಹೋಗಿರುವ ಶಾಲಾ ಕಾಂಪೌಂಡ್, ಎಲ್ಲೆಂದರಲ್ಲಿ ಬಿದ್ದಿರುವ ಕುಡುಕರ ವಸ್ತುಗಳು, ಖಾಲಿ ಬಾಟಲಿಗಳು, ಕಾಡಿನಂತೆ ಬೆಳೆದು ನಿಂತ ಗಿಡಗಂಟೆಗಳು, ಇದೆಲ್ಲ ದೃಶ್ಯಗಳು ಕಂಡುಬಂದುದು ಚಿತ್ರದುರ್ಗದ ಆರ್ ಟಿ ಒ ಕಚೇರಿ ರಸ್ತೆಯ ಬ್ರಿಟಿಷರ ಕಾಲದಲ್ಲಿ ನಿರ್ಮಾಣ ಮಾಡಲಾದ ನೂರು ವರ್ಷಕ್ಕೂ ಹಳೆಯದಾದ ಬಾರ್ಲೈನ್ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಾಗಿದೆ. ಇನ್ನು ಹಾಳು ಕೊಂಪೆಯಾಗಿ ಮಾರ್ಪಟ್ಟಿದೆ. ಸರ್ಕಾರಗಳು ಶಾ ಸರ್ಕಾರಿ ಶಾಲೆಗಳನ್ನು ಉಳಿಸುವ ನಿಟ್ಟಿನಲ್ಲಿ ಮಾತನಾಡುತ್ತಿವೆ. ಐತಿಹಾಸಿಕ ಚಿತ್ರದುರ್ಗ ಶಾಲೆಗೆ ಸುಸಜ್ಜಿತ ಕಟ್ಟಡವಿಲ್ಲದೆ ಶಾಲಾ ಹೆಂಚುಗಳು ಒಡೆದು ಹೋಗಿವೆ. ಉತ್ತಮ ಶೌಚಾಲಯ ಇರದೆ ಪ್ರವೇಶಾತಿ ಸಹ ಕುಂಠಿತವಾಗಿದೆ. ಹತ್ತಿರದಲ್ಲೇ ಸರ್ಕಾರಿ ಕಚೇರಿಗಳು ಕೂಡ ಇದ್ದು, ಇಲ್ಲಿ ಓದಿದ ಅನೇಕರು ಒಳ್ಳೆಯ ಹುದ್ದೆಗಳಲ್ಲೂ ಸಹ ಇದ್ದಾರೆ. ಸರ್ಕಾರಕ್ಕೆ ಮಾತ್ರ ಸರ್ಕಾರಿ ಶಾಲೆಗಳ ಬಗ್ಗೆ ನಿರಾಸಕ್ತಿ ಇರುವುದು ತೋರುತ್ತಿದ್ದಾಗಿ ಶಾಲಾ ಆವರಣ ಕುಡುಕರ ಅಡ್ಡಿಯಾಗಿದೆ. ಸರ್ಕಾರ ಅಥವಾ ಸಂಬಂಧಪಟ್ಟ ಇಲಾಖೆ ಈ ಬಗ್ಗೆ ಗಮನ ಹರಿಸುವಂತೆ ಶಾಲೆಯ ಹಳೆಯ ವಿದ್ಯಾರ್ಥಿಯಾಗಿ ಶುಕ್ರವಾರ ಮಧ್ಯಾಹ್ನ ಮೂರು ಗಂಟೆಗೆ ಶಾಲೆಯ ಹಳೆಯ ವಿದ್ಯಾರ್ಥಿ ಹಾಗೂ ಸ್ಥಳೀಯ ಮುಖಂಡರಾದ ಕೆ ಟಿ ಶಿವಕುಮಾರ್ ಅವರು ಆಗ್ರಹ ಮಾಡಿದ್ದಾರೆ.
ಇನ್ನು ರಾಜ್ಯ ಸರ್ಕಾರ ಸರ್ಕಾರಿ ಶಾಲೆಗಳನ್ನ ಉಳಿಸ್ಬೇಕು ಅನ್ನುವಂಥ ನಿಟ್ಟಿನಲ್ಲಿ ಏನು ಬರೀ ಮಾತಿನಲ್ಲೇ ಕಾಲ ಕಳೀತಿರ್ತಕ್ಕಂಥ ಸರ್ಕಾರ ಇವತ್ತು ಐತಿಹಾಸಿಕ ಕೋಟೆ ಚಿತ್ರದುರ್ಗ ನಗರದ ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆ ಬಾರ್ಲೈನ್ ಶಾಲೆಯ ಈ ಅವ್ಯವಸ್ಥೆ, ನೂರು ವರ್ಷ ಇತಿಹಾಸ ಇರ್ತಕ್ಕಂಥ ಈ ಶಾಲೆಗೆ ಒಂದು ಸುಸಜ್ಜಿತವಾದಂತಹ ಕಾಂಪೌಂಡ್ ಇಲ್ಲ, ಆರ್ ಸಿ ಸಿಗಳಿಲ್ಲ, ಹಂಚುಗಳೆಲ್ಲ ತೂತ್ ಬಿದ್ದಿದ್ದಾವೆ. ಮಳೆ ಬಂದ್ರೆ ಸೋರುತ್ತೆ. ಯಾವಾಗ ಬೇಕಾದ್ರೂ ಬೀಳುವಂತಹ ಆರ್ ಸಿ ಸಿ ಬೀಳುವಂತಹ ಕ್ಷಣದಲ್ಲಿ ಆ, ಪ್ರವೇಶಾರ್ಥಿಗಳು ಕೂಡ ಈ ಬಾರಿ ಸಾಕಷ್ಟು ಕುಂಠಿತವಾಗಿರ್ತಕ್ಕಂಥದ್ದು ಬಹಳ ನೋವಿನ ಸಂಗತಿ. ಆ, ಹೃದಯ ಭಾಗದಲ್ಲಿರ್ತಕ್ಕಂಥ ಜಿಲ್ಲಾಧಿಕಾರಿಗಳ ಕಚೇರಿ, ಜಿಲ್ಲಾ ಆಸ್ಪತ್ರೆ, ಕೋರ್ಟ್ ಈ ಇದ್ರ ಮುಂಭಾಗ ಇರ್ತಕ್ಕಂತಹ ಈ ಶಾಲೆಯಲ್ಲಿ ಸಾಕಷ್ಟು ಜನ, ಲಕ್ಷಾಂತರ ಜನ ವಿದ್ಯಾರ್ಥಿಗಳು ವಿದ್ಯಾಭ್ಯಾಸ ಮಾಡಿ ಇಲ್ಲಿ ರಾಜಕಾರಣಿಗಳು ಆಗಿದ್ದಾರೆ, ದೊಡ್ಡ ದೊಡ್ಡ ಅಧಿಕಾರಿಗಳು ಆಗಿದ್ದಾರೆ, ವ್ಯಾಪಾರಸ್ಥರಾಗಿದ್ದಾರೆ, ರೈತರಾಗಿದ್ದಾರೆ, ಉನ್ನತ ಗುಣಮಟ್ಟವಾದಂತಹ ಶಿಕ್ಷಣವನ್ನ ಪಡೆದುಕೊಂಡಿದ್ದಾರೆ. ನಾನು ಕೂಡ ಇಲ್ಲಿ ಶಿಕ್ಷಣವನ್ನ ಪಡೆದಿರ್ತಕ್ಕಂಥವನು. ನನ್ನ ಮನವಿ ಏನು ಅಂತಂದ್ರೆ, ಸರ್ಕಾರಿ ಶಾಲೆ ಉಳಿಬೇಕು ಅಂತಂದ್ರೆ ಹೆಚ್ಚಿನ ಅನುದಾನವನ್ನ ನೀಡಬೇಕು. ನಮ್ಮದೇ ಸಂಪತ್ತಿನ ಹಣ ಡಿ ಎಂ ಎಫ್ ಫಂಡ್ ಅನ್ನ ನಮ್ಮ ನಾಡಿನ, ನಮ್ಮ ಊರಿನ ಶಾಲೆಗಳಿಗೆ ಅಭಿವೃದ್ಧಿಗೆ ಬಳಸಬೇಕು.
ಇನ್ನು ಶಾಲೆಯಲ್ಲಿ ಉತ್ತಮ ಶೌಚಾಲಯ ಇರದೆ ವಿದ್ಯಾರ್ಥಿಗಳಿಗೆ ಸಮಸ್ಯೆ ಉಂಟಾಗುತ್ತಿದೆ. ಶಾಲಾ ಆವರಣ ಗಬ್ಬೆದ್ದು ನಾರುತ್ತಿದೆ. ಶಾಲೆಯ ಸುತ್ತ ಉತ್ತಮ ಕಾಂಪೌಂಡ್ ಇರದ ಕಾರಣ ರಾತ್ರಿಯ ವೇಳೆಯಲ್ಲಿ ಕುಡುಕರ ಹಾವಳಿ ಹೆಚ್ಚಾಗಿದೆ. ಶಾಲಾ ಆವರಣ ಪ್ರವೇಶಿಸುವ ಮದ್ಯ ವ್ಯಸನಿಗಳು ಕುಡಿದು ಶಾಲಾ ಆವರಣ ಹಾಳು ಮಾಡುತ್ತಿದ್ದಾರೆ. ಶಾಲೆಯ ಕೊಠಡಿಗಳ ಬೀಗವನ್ನು ಸಹ ಒಡೆದು ಹಾಕಿದ್ದಾರೆ. ಇನ್ನು ಕೊಠಡಿಗಳನ್ನು ಹಾಳು ಮಾಡಿದ್ದು, ಇದರಿಂದಾಗಿ ವಿದ್ಯಾರ್ಥಿಗಳಿಗೆ ತೊಂದರೆ ಉಂಟಾಗುತ್ತಿದೆ. ಇನ್ನು ವಿದ್ಯಾರ್ಥಿಗಳು ಆಟವಾಡಲು ಸಹ ಸಮಸ್ಯೆ ಉಂಟಾಗುತ್ತಿದೆ. ಇನ್ನು ಸಂಬಂಧಪಟ್ಟ ಇಲಾಖೆ ಅಥವಾ ಸರ್ಕಾರ ಈ ಬಗ್ಗೆ ಗಮನಹರಿಸಿ ಸಮಸ್ಯೆ ಬಗೆಹರಿಸುವಂತೆ ಶಾಲಾ ಮುಖ್ಯ ಶಿಕ್ಷಕ ಓಬಣ್ಣವರು ಮನವಿ ಮಾಡಿದ್ದಾರೆ.
ಮಕ್ಕಳಿಗೆ, ಗಂಡು ಮಕ್ಕಳಿಗೆ ಶೌಚಾಲಯದ ಕೊರತೆ ಇದೆ.
ಕಾಂಪೌಂಡ್ ಕೊರತೆ ಇದೆ. ಮತ್ತು ರಾತ್ರಿ ಸಂದರ್ಭದಲ್ಲಿ ಈ ಶಾಲೆಯ ಎಲ್ಲ ಬೀಗಗಳನ್ನು, ಸುಮಾರು ಒಂದು ಹತ್ತು ಬೀಗಗಳನ್ನು ಹೊಡೆದೋಗಿದ್ದಾರೆ ಸರ್. ಎಲ್ಲ ಶಾಲಾ ಕೊಠಡಿಯ ಬೀಗಗಳನ್ನು ಹೊಡಿತಾರೆ. ಹಾಗಾಗಿ ರಾತ್ರಿ ಬಂದು ಮದ್ಯಪಾನವನ್ನು ಮಾಡಿ ಇಲ್ಲೇ ಖಾಲಿ ಬಾಟ್ಲಿಗಳನ್ನು ಇಲ್ಲೇ ಬಿಸಾಡಿ ಹೋಗ್ತಾರೆ. ಅವನ್ನ ಬೆಳಿಗ್ಗೆ ಬಂದು ನಾವು ಅವನ್ನ ಎತ್ತಿ ಹೊರಗಡೆ ಹಾಕ್ಬೇಕು. ಆ, ಕಲ್ಲುಗಳು ಅವು ಇವು ಕ್ರಿಕೆಟ್ ಆಟ ಆಡ್ತಾರೆ, ಇಲ್ಲೇ ಬಿಟ್ಟು ಹೋಗ್ತಾರೆ. ಬಹಳಷ್ಟು ನಮಗೆ ಮಕ್ಕಳಿಗೆ ತೊಂದರೆ ಆಗೋ ರೀತಿಯಲ್ಲಿ ಈ ಮಕ್ಕಳು ಈ ಶಾಲಾ ಆವರಣದಲ್ಲಿ ನಡ್ಕೊಳ್ತಾರೆ. ಅದಕ್ಕೆ ಮೂಲ ಕಾರಣ ಕಾಂಪೌಂಡ್ ಇಲ್ಲದೆ ಇರುವುದು. ಕಾಂಪೌಂಡು ಇದ್ರೆ ನಮಗೆ ನಮ್ಮ ಶಾಲೆಗೆ ಬಹಳ ಸ್ವಚ್ಛವಾಗಿ ಮಕ್ಕಳು ಸ್ವಚ್ಛಂದವಾಗಿ ಪಾ- ಆಟ ಪಾಠವನ್ನು ಕಲೀಲಿಕ್ಕೆ ಬಹಳ ಉತ್ತಮವಾಗಿರ್ತಕ್ಕಂಥ ವಾತಾವರಣ ಇರ್ತಕ್ಕಂಥ, ಆರ್ಟ್ ಆಫ್ the city ಇರ್ತಕ್ಕಂಥ ಈ ಶಾಲೆ ಬಹಳಷ್ಟು ಉತ್ತಮವಾಗಿ ಮಾಡಬೇಕು ಅಂತ ನಮ್ಮ ಮನಸ್ಸಲ್ಲಿ ಅಂದ್ಕೊಂಡಿದ್ದೀನಿ.
ಒಟ್ಟಾರೆ ಸರ್ಕಾರಿ ಶಾಲೆಗಳನ್ನು ಉಳಿಸುತ್ತೇವೆ ಎಂದು ಕೇವಲ ಬಾಯ್ಮಾತಿನಲ್ಲಿ ಹೇಳುತ್ತಿರುವ ಸರ್ಕಾರಗಳ ನಿರ್ಲಕ್ಷ್ಯಕ್ಕೆ ಇದು ಹಿಡಿದ ಕೈಗನ್ನಡಿಯಾಗಿದೆ. ಇನ್ನಾದರೂ ಸರ್ಕಾರ ಎಚ್ಚೆತ್ತುಕೊಳ್ಳಬೇಕು ಮತ್ತು ಈ ಒಂದು ಸರ್ಕಾರಿ ಶಾಲೆಗಳನ್ನು ಉಳಿಸುವ ನಿಟ್ಟಿನಲ್ಲಿ ಕಾರ್ಯಪ್ರವೃತ್ತರಾಗಬೇಕಿದೆ.